ಹ್ಮ್, ಏನ್ ಬೆಗರ್ ಸಾಹೇಬ್ರೆ, ದುಡ್ಡು ಅರೇಂಜ್ ಆಯ್ತಾ? ಭಿಕ್ಷೆ ಬೇಡಿದೆಲ್ಲ ಆಗಿದ್ರೆ ಬೇಗ ಐವತ್ತು ಕೋಟಿ ತಗೊಂಡ್ ಹೋಗಿ ಲೀಲಾ ಕೊಡು, ಮರಿಬೇಡ. ಹ್ಮ್.
ಅಮೋಘ್,
ಅತ್ತೆ.
ನನ್ನ ಕಾಲ್ ತುಂಬ ನೋಯ್ತಾ ಇದೆ, ಎಣ್ಣೆ ಬಿಸಿ ಮಾಡ್ಕೊಬಾ ಹೋಗು.
ಅತ್ತೆ, ಎಣ್ಣೆ ಬಿಸಿಯಾಗಿದೆ, ತಗೊಳ್ಳಿ.
ಹಲೋ, ಎಣ್ಣೆ ಇಟ್ಟು ಹೋಗ್ಬಿಟ್ರೆ ನನ್ನ ಕಾಲು ನೋವು ಹೋಗ್ಬಿಡತ್ತಾ? ಎಣ್ಣೆ ಹಚ್ಚಿ ಯಾರೋ ಮಸಾಜ್ ಮಾಡ್ತಾರೆ? ಮಸಾಜ್ ಮಾಡೋ, ಹಚ್ಚು, ಮಸಾಜ್ ಮಾಡು. ಏಯ್, ಕ್ಲೀನಾಗಿ ಮಸಾಜ್ ಮಾಡು. ಸರಿಯಾಗಿ ಕೆಲ್ಸನೂ ಕಲ್ತಿಲ್ವಲ್ಲೋ. ಈ ಮನೆಯಿಂದ ಹೊರಗೆ ಹಾಕಿದ್ರೆ ಅದು ಹೇಗೆ ಹೊರಗಡೆ ಜೀವನ ಮಾಡ್ತೀಯೋ ಏನೋ.
ಅದೆಷ್ಟು ಚೀಪಾಗಿ ನೋಡ್ತೀರೋ ನೋಡಿ, ಆದರೆ ಮುಂದೊಂದು ದಿನ ನಾನು ಯಾರು ಅಂತ ಗೊತ್ತಾಗುತ್ತಲ್ಲ, ಅವತ್ತು ನಿಮಗೆಲ್ಲ ನೋಡ್ಕೋತೀನಿ. ಇಷ್ಟಕ್ಕೂ ನಾನು ಹೆಂಡತಿ ಶ್ರೀಲೀಲಾಗೋಸ್ಕರ ಮಾತ್ರ ನೀವು ಕೊಡೋ ಹಿಂಸೆನೆಲ್ಲ ಸಹಿಸ್ಕೋತಾ ಇದ್ದೀನಿ. ಇಲ್ಲ ಅಂದರೆ ಇಲ್ಲಿ ನಡೆಯೋ ಕಥೆನೇ ಬೇರೆ ಇರ್ತಾಯಿತ್ತು. ಅತ್ತೆ, ಕೆಲಸ ಎಲ್ಲ ಆಯಿತು, ನಾನು ಹೊರಡ್ಲಾ?
ಅಮೋಘ್, ನಿನಗೆ ಕೆಲ್ಸನೂ ಇಲ್ಲ, ಕಾರ್ಯನೂ ಇಲ್ಲ, ನನ್ನ ಮಗಳಿಗೆ ಮಗು ಕೊಡೋ ಯೋಗ್ಯತೆನೂ ಇಲ್ಲ. ಯಾಕೋ ಸುಮ್ಮನೆ ನನ್ನ ಮಗಳ ಜೀವನ ಹಾಳು ಮಾಡ್ತಾ ಇದೀಯಾ?
ಅಮೋಘ್, ಆಗ್ಲೇ ಲೇಟ್ ಆಯ್ತು, ಮಲಗ್ ಬಾ. ಬಾ ಅಂದ್ರೆ ಏನ್ ಮಾಡ್ತಿದ್ಯಾ, ಬಾ.
ಈ ಲೀಲಾ ಅದು ಯಾವಾಗ ಬದಲಾಗ್ತಾಳೋ ಏನೋ. ಹ್ಮ್, ಈ ವೇಸ್ಟ್ ಬಾಡಿಗೆ ಅದು ಯಾವಾಗ ಡಿವೋರ್ಸ್ ಕೊಡ್ತಾಳೋ. ಈ ಮನೆಗೆ ಶ್ರೀಮಂತಾಳಿಯನ್ ಯಾವಾಗ ಕರ್ಕೊಬರ್ತಾಳೋ ಏನೋ ಗೊತ್ತಿಲ್ಲ.
Good morning. ಬಿಸಿ ಬಿಸಿ ಕಾಫಿ ರೆಡಿ.
ಹ್ಮ್ ಅಮ್ಮಗೇನಿವತ್ತು ಇಷ್ಟೊಂದು ಹ್ಯಾಪಿ ಆಗಿದ್ದಾನಲ್ಲ?
ಓ ಮೈ ಗಾಡ್, ಇವತ್ತು ಭಾನುಪ್ರಕಾಶ್ ಮೀಟಿಂಗ್ ಅಲ್ವಾ? ಬೇಗ ರೆಡಿ ಆಗಬೇಕು.
ಕಾರ್ ತಗೊಂಡ್ ಹೋಗ್ಬೇಡ ಅಂತ ಅಮ್ಮಂಗೆ ಎಸ್ಸಲ್ಲಿ ಹೇಳಿದ್ರು ಕೇಳಲ್ಲ. ಮೊದ್ಲೇ ಲೇಟ್ ಆಗಿದೆ. ಬುಕ್ ಮಾಡಿರೋ ಕ್ಯಾಬ್ ಯಾವಾಗ ಬರುತ್ತೋ ಏನೋ.
Don't worry Leela, ಇವತ್ತು ಆಫೀಸ್ ನಾನು ಕರ್ಕೊಂಡು ಹೋಗ್ತೀನಿ.
ಕರ್ಕೊಂಡೇನೋ ಹೋಗ್ತೀಯಾ ಸರಿ, ಯಾವ್ದ್ರಲ್ಲಿ ಕರ್ಕೊಂಡು ಹೋಗ್ತೀಯಾ? ಇನ್ ಅರ್ಧ ಗಂಟೆಲಿ ಅಲ್ಲಿರ್ಬೇಕು.
Don't worry.
ಇನ್ಯಾಕ್ ತಡ, ಡೌನ್ಲೋಡ್ ಮಾಡಿ pocket fm, ಕೇಳ್ತಾ ಇರಿ Arasu.